ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ಎಲ್ಲರಿಗೂ ಕರ್ನಾಟಕ ಇತಿಹಾಸ ಪ್ರಶ್ನೋತ್ತರಗಳ ಸರಣಿ ಅಧ್ಯಾಯವಾರು ಪಾರ್ಟ್ ಫೋರ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಕದಂಬರು ಅಂತಕ್ಕಂಥ ಚಾಪ್ಟರ್ಗೆ ಸಂಬಂಧಪಟ್ಟಂತೆ, ಕನ್ನಡದ ಮೊದಲ ಮನೆತನ ಕದಂಬರು ಎಂಬ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ನಾನು ಪ್ರಶ್ನೆ ವಿವಿಧ ಎಕ್ಸಾಮ್ಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೋತ್ತರಗಳು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಪಟ್ಟಿಯಲ್ಲಿ ರಾಜಮನೆತನಗಳನ್ನ ಕೊಟ್ಟಿದ್ದಾರೆ, ಇನ್ನೊಂದು ಪಟ್ಟಿಯಲ್ಲಿ ಶಾಸನಗಳನ್ನ ಕೊಟ್ಟಿದ್ದಾರೆ. ನಾವು ಮ್ಯಾಥ್ ಫಾಲೋಯಿಂಗ್ ಮಾಡಬೇಕು. ಗಮನಿಸಿ, ಮೌರ್ಯರು, ಮೌರ್ಯರಿಗೆ ಸರಿಯಾದಂತ ಶಾಸನ, ಮೌರ್ಯರಿಗೆ ಸರಿಯಾದಂತ ಶಾಸನ ಮಸ್ಕಿ ಶಾಸನ. ಯಾಕೆ ಅಂತ ಕೇಳಿದ್ರೆ ಇದು ಅಶೋಕನ ಕಾಲಕ್ಕೆ ಅಥವಾ ಅಶೋಕನಿಗೆ ಸಂಬಂಧಪಟ್ಟಂತ ಶಾಸನ. ನಮ್ಮ ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸನ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಚಾರ್ಲ್ಸ್ ಬೇಡನ್ ಅಂತಕ್ಕಂಥವನು ಪತ್ತೆ ಹಚ್ಚತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಈ ಶಾಸನದಲ್ಲಿ ಅಶೋಕನ ಬಗ್ಗೆ, ಹೆಸರಿನ ಬಗ್ಗೆ ಸ್ಪಷ್ಟವಾದ ಉಲ್ಲೇಖವನ್ನ ಕೊಟ್ಟಂತ ಮೊದಲ ಶಾಸನ. ಸೊ ಹಾಗಾಗಿ ಮೌರ್ಯರಿಗೆ ಸರಿಯಾದಂತ ಜೋಡಿ ಯಾವುದು ಅಂದ್ರೆ ಮಸ್ಕಿ ಶಾಸನ. ಮಸ್ಕಿ ಅಂದ್ರೆ ಎ ತ್ರೀ. ಎ ತ್ರೀ ನಮ್ಮ ಆಪ್ಷನ್ ಅಲ್ಲಿ ಎಲ್ಲಿದೆ? ಒಂದನೇ ಆಪ್ಷನ್ ಅಲ್ಲಿ ಇದೆಯಾ ಅಂತ ನೋಡಿದ್ರೆ ಇಲ್ಲ, ರಾಂಗ್. ಯಾಕಂದ್ರೆ ಎ ಫೋರ್ ಇದೆ. ಎರಡನೇ ಆಪ್ಷನ್ ಅಲ್ಲಿ ಇದೆಯಾ ಎ ತ್ರೀ? ಹೌದು ಇದೆ. ಮೂರನೇ ಆಪ್ಷನ್ ಅಲ್ಲಿ ಎ ತ್ರೀ ಇದೆಯಾ? ಇಲ್ಲ, ಇದು ಕೂಡ ರಾಂಗು. ಸೊ ಹಾಗಾಗಿ ಒಂದು ಮತ್ತು ಮೂರು ಈ ಪ್ರಶ್ನೆಗೆ ಉತ್ತರ ಅಲ್ವೇ ಇಲ್ಲ, ಡಿಲೀಟ್ ಮಾಡ್ಬಿಡಿ. ಎ ತ್ರೀ ಮತ್ತೆ ಫಿಫ್ಟಿ ಫಿಫ್ಟಿ ಚಾನ್ಸಸ್. ಈಗ ಎ ತ್ರೀ ನಾಲ್ಕನೇದಕ್ಕೆ ಎ ತ್ರೀ ಇದೆ, ಹಾಗಾಗಿ ಎರಡು ಅಥವಾ ನಾಲ್ಕು ಉತ್ತರ ಆಗ್ಬೋದು. ಈ ಉತ್ತರವನ್ನ ಸ್ಪಷ್ಟಪಡಿಸ್ಬೇಕಾದ್ರೆ ಮುಂದಕ್ಕೆ ಹೋಗ್ಬೇಕಿನ್ನ ನೆಕ್ಸ್ಟ್ ಆಪ್ಷನ್ ನೋಡ್ಬೇಕು. ಏನಿದೆ ಅಂದ್ರೆ ಕದಂಬರಿಗೆ ಸಂಬಂಧಪಟ್ಟಂತ ಸರಿಯಾದಂತ ಶಾಸನ ಹಲ್ಮಿಡಿ ಶಾಸನ. ಕದಂಬರಿಗೆ ಸಂಬಂಧಪಟ್ಟಂತ ಸರಿಯಾದ ಶಾಸನ ಹಲ್ಮಿಡಿ ಶಾಸನ. ಯಾಕೆಂದ್ರೆ ಇದು ಕಾಕುತ್ಸವರ್ಮನ ಕಾಲದಲ್ಲಿ ರಚನೆ ಆಯಿತು. ಕನ್ನಡದ ಮೊದಲ ಶಾಸನ ಅಂತ ಹೇಳ್ತಾರೆ. ನಮ್ಮ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನಲ್ಲಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ಹಾಗಾಗಿ ಇದು ಕನ್ನಡದ ಮೊದಲ ಶಾಸನವಾದ್ದರಿಂದ ಕದಂಬರಿಗೆ ಸಂಬಂಧಪಟ್ಟಿದ್ದರಿಂದ ಬಿ ಒನ್ ಸರಿಯಾಗಿದೆ. ಆ, ನಮ್ಗೆ ಎರಡನೇ ಆಪ್ಷನ್ ಅಲ್ಲಿ ಬಿ ಒನ್ ಇರ್ತಕ್ಕಂಥದ್ದನ್ನ ನೀವು ನೋಡ್ತೀರಾ. ನಾಲ್ಕನೇ ಆಪ್ಷನ್ ಅಲ್ಲಿ ಬಿ ಟು ಇರೋದ್ರಿಂದ ಹಾಗಾಗಿ ನಾಲ್ಕು ಕೂಡ ಸರಿಯಾದಂತ ಉತ್ತರ ಅಲ್ಲ. ಸರಿಯಾದಂತ ಉತ್ತರ ಯಾವುದು ಅಂದ್ರೆ ಎರಡು, C two D five, A three B one C two D five. ಒಂದ್ಸರಿ ಕ್ರಾಸ್ ಚೆಕ್ ಮಾಡೋದಾದ್ರೆ ಬಾದಾಮಿ ಚಾಲುಕ್ಯರಿಗೆ ಸರಿಯಾದಂತ ಶಾಸನ ಐಹೊಳೆ, ರಾಷ್ಟ್ರಕೂಟರಿಗೆ ಸರಿಯಾದಂತ ಶಾಸನ Ellora. A three B one C two D five ಉತ್ತರ ಸರಿಯಾಗಿದೆ. ಹಾಗಾಗಿ ನೋಡಿ, ಈ ತರ ಹೊಂದಿಸಿ ಬರೆಯೋದ್ರಿಂದ ಒಂದೊಂದಕ್ಕೆ ಒಂದೊಂದಕ್ಕೆ ಹಿಡ್ಕೊಂಡು ನೀವು ಬಿಡಿಸಿದ್ರೆ ಬಹಳ ಈಸಿಯಾಗಿ ಬಿಡಿಸ್ಬೋದು, ತುಂಬಾ ತಲೆ ಕೆಡಿಸ್ಕೊಳಂಗಿಲ್ಲ. ಇನ್ನ ಹೆಬ್ಬೆಟ್ಟೆ ಶಾಸನ ಗಂಗರ ದುರ್ವಿನೀತನ ಕಾಲಕ್ಕೆ ಸೇರಿದಂತ ಶಾಸನ, ಗಂಗರ ದುರ್ವಿನೀತನ ಕಾಲಕ್ಕೆ ಸೇರಿದಂತ ಶಾಸನ. ಹಾಗಾಗಿ ಈ ರೀತಿಯಾಗಿ ಹೊಂದಿಸಿ ಬರೆಯೋದ್ರನ್ನ ನಿಮ್ಗೊಂದ್ ಸ್ವಲ್ಪ ಗೊತ್ತಿದ್ರು ಸಾಕು. ಈ ನಾಲ್ಕು ಗೊತ್ತಿಲ್ಲ, ಒಂದ್ ಎರಡು ಗೊತ್ತಿದ್ರು ಸಮ್ ಟೈಮ್ ಏನ್ ಮಾಡ್ಬೋದು, ಸರಿಯಾದಂತ ಉತ್ತರವನ್ನ ಬರಿಬಹುದು. ಇದು ಸರಿಯಾದಂತ ಉತ್ತರ. ಇತ್ತೀಚೆಗೆ ಈ ರೀತಿಯಾದಂತ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಮೂರ್ನಾಲ್ಕು ಚಾಪ್ಟರ್ಗಳನ್ನ ಒಟ್ಟುಗೂಡಿಸಿ ಒಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಸರಿಯಾಗಿ ಓದಿದ್ರೆ ಯಾವ ಪ್ರಶ್ನೆ ಅಂತ ಬೇಕಾದ್ರೂ ಕೂಡ ನಾವು ಉತ್ತರವನ್ನ ಬರಿಬಹುದು. ಎರಡನೇದು ನೋಡಿ, ನಾನು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಯಾವ ತರ ಪ್ರಶ್ನೆಗಳನ್ನ ಕೇಳ್ತಾರೋ ಆ ತರ ಪ್ರಶ್ನೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಕೆಳಗಿನ ಹೇಳಿಕೆಗಳನ್ನ ಓದಿ ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿ ಅಂತ ಇದೆ. ಸೊ ಎ ಏನಿದೆ, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಹೌದು, ಕರೆಕ್ಟು. ಈ ಹೇಳಿಕೆ ಎ ಸರಿಯಾಗಿದೆ. ಎ ಬಿ ಎರಡು ಸರಿ, ಒಂದನೇದಕ್ಕೆ ಚಾನ್ಸ್ ಇದೆ. ಎ ಮತ್ತು ಎರಡು ಬಿ ತಪ್ಪು, ಎರಡನೇದು ರಾಂಗು, ಯಾಕಂದ್ರೆ ಎ ತಪ್ಪು ಅಂತ ಹೇಳ್ತದೆ. ಎ ಸರಿ ಬಿ ತಪ್ಪು ಅಂತ ಹೇಳ್ತದೆ, ಇದು ಸರಿ ಇರ್ಬೋದು, ನೋಡೋಣ. ನಾಲ್ಕನೇದು ಎ ತಪ್ಪು ಅಂತ ಹೇಳ್ತಾ ಇರೋದ್ರಿಂದ ನಾಲ್ಕನೇದು ತಪ್ಪು. ಹಾಗಾಗಿ ಒಂದನೇ ಆಪ್ಷನ್ ಎರಡನೇ ಆಪ್ಷನ್ ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇದೆ. ಅದಕ್ಕೆ ನಮ್ಗೆ ಸರಿಯಾದ ಉತ್ತರ ಕಂಡುಹಿಡಿಬೇಕು ಅಂದ್ರೆ ಎರಡನೇ ಬಿ ಆಪ್ಷನ್ ಅನ್ನ ಓದ್ಬೇಕಾಗುತ್ತೆ. ಈ ತರ ನೀವೇನ್ ಮಾಡ್ಬೇಕು, ನಾನು ಇವತ್ತು ನಿಮ್ಗೆ ಒಂದು ಪ್ರಶ್ನೆಗೆ ಉತ್ತರ ಹೇಳ್ಕೊಡಕ್ ಬಂದಿಲ್ಲ. ನೀವು ಓದಿರ್ತಕ್ಕಂಥದ್ದನ್ನ ಆಧರಿಸಿ ಈ ತರ ಪ್ರಶ್ನೆಗಳು ಬಂದಾಗ ಯಾವ ತರ ಅಟ್ಲೀಸ್ಟ್ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಉತ್ತರ ಗೊತ್ತಿಲ್ದಾಗ್ಲೂ ಕೂಡ ತಪ್ಪಾಗಿರೋನ್ನ ಡಿಲೀಟ್ ಮಾಡಿದ್ರೆ ಎಷ್ಟೋ ಸಲ ಫಿಫ್ಟಿ ಫಿಫ್ಟಿ ಅಂತ ಹಾಕಿದಾಗ ಅಟ್ಲೀಸ್ಟ್ ಒಂದು ಹತ್ತು ಕ್ವಶನ್ ಹಾಕಿದಾಗ ಐದು ಕ್ವಶನ್ ಆದ್ರೂ ರೈಟ್ ಆಗಂತ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ತರ ಕಂಡುಹಿಡಿಬೇಕಾಗುತ್ತೆ. ಇದು ನೋಡಿ, ನೆಕ್ಸ್ಟ್ ಇದು ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ನೆಕ್ಸ್ಟ್ ಇದು ಯಾಕೆಂದ್ರೆ ನಿಮ್ಗೆ ಈಗ ಲಾಸ್ಟ್ ಕ್ವಶನ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ, ಕಾಕುತ್ಸವರ್ಮನ ಕಾಲದಲ್ಲಿ ರಚನೆ ಆಗಿರ್ತಕ್ಕಂಥದ್ನ ನಾವು ನೋಡ್ತಾ ಹೋಗ್ತೀವಿ. ಯಾಕಂದ್ರೆ ಇದು ಎಲ್ಲಿದೆ ಅಂದ್ರೆ ಹಾಸನದ ಬೇಲೂರು ತಾಲೂಕಿನಲ್ಲಿರ್ತಕ್ಕಂಥದ್ನ ನೋಡ್ತೀವಿ. ಸೊ ಹಾಗಾಗಿ ಅದು ಸರಿಯಾದಂತ ಉತ್ತರ ಇದೆ. ಇಲ್ಲಿವರೆಗೂ ಕನ್ನಡದ ಮೊದಲ ಶಾಸನ ಅಂತಾನೆ ನಂಬ್ಕೊಂಡಿದೀವಿ ನಾವು. ಸೊ ಹಾಗಾಗಿ ಅದು ಸರಿಯಾದಂತ ಉತ್ತರ ಇದೆ. ಇದು ಕದಂಬ ಮನೆತನಕ್ಕೆ ಸೇರಿದ ಮಯೂರವರ್ಮನ ಆಡಳಿತದ ಅವಧಿಯಲ್ಲಿ ರಚಿತವಾಗಿದೆ. ಸರಿನಾ ಇದು? ಸರಿನಾ ನೀವ್ ಹೇಳ್ರಿ? ಯಾಕಂದ್ರೆ ನಾನು ಈಗ ತಾನೇ ಹೇಳ್ದೆ ಕಾಕುತ್ಸವರ್ಮನ ಕಾಲಕ್ಕೆ ಸಂಬಂಧಪಟ್ಟಿದೆ ಅಂತ. ಹಾಗಾಗಿ ಇದು ಮಯೂರವರ್ಮಂದ ಅಲ್ಲ, ಮಯೂರವರ್ಮ ಅಲ್ಲ, ರಾಂಗು, ಬಿ ಸ್ಟೇಟ್ಮೆಂಟ್ ರಾಂಗು. ಯಾಕಂದ್ರೆ ಮಯೂರವರ್ಮನ ಶಾಸನ ಚಂದ್ರವಳ್ಳಿ ಶಾಸನ, ಚಂದ್ರವಳ್ಳಿ ಶಾಸನ ಚಿತ್ರದುರ್ಗದಲ್ಲಿದೆ, ಚಿತ್ರದುರ್ಗದಲ್ಲಿದೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ ಬಿ ಅಲ್ಲ, ಬಿ ರಾಂಗ್. ಈಗ ನಾವು ಎರಡರಲ್ಲಿ ಫಿಫ್ಟಿ ಫಿಫ್ಟಿ ಹೇಳಿದೆ, ಒಂದನೇದು ಬಿ ಸರಿ ಅಂತ ಹೇಳ್ತದೆ. ಹಾಗಾಗಿ ಇದು ಕೂಡ ತಪ್ಪು, ನಮ್ಗೆ ಇದು ಉತ್ತರ ಆಗಲ್ಲ. ಒಂದಿಲ್ಲ, ಎರಡಿಲ್ಲ, ನಾಲ್ಕಿಲ್ಲ. ಹಂಗಾದ್ರೆ ಸರಿಯಾದ ಉತ್ತರ ಯಾವುದು? ಎ ಸರಿ, ಬಿ ತಪ್ಪು. ಆಪ್ಷನ್ ಮೂರು ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಇತ್ತೀಚೆಗೆ ಈ ರೀತಿಯಾದಂತ ಪ್ರಶ್ನೆಗಳನ್ನ ಕೇಳ್ತಿದ್ರೆ ಇದಕ್ಕೆ ನೀವು ಉತ್ತರ ಬರಿಬೇಕಾಗತ್ತೆ ಸ್ನೇಹಿತರೆ. ಇದಾದ್ಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಮಯೂರವರ್ಮ ಕಂಚೀಪುರಕ್ಕೆ ಹೋಗಲು ಕಾರಣ ಏನು? ಮಯೂರವರ್ಮ ಕಂಚೀಪುರಕ್ಕೆ ಹೋಗಲು ಕಾರಣ ಏನಕ್ಕೆ ಮಯೂರವರ್ಮ ಕಂಚೀಪುರಕ್ಕೆ ಹೋಗ್ತಾನೆ? ಇಲ್ಲಿ ನೋಡಿ, ನಾನು ನಿಮ್ಗೆ ಹೇಳ್ತೀನಿ ಉತ್ತರ ಯಾವುದು ಅಂತ ನೋಡೋದ್ಕಿಂತ ಮುಂಚಿತವಾಗಿ ಮಯೂರವರ್ಮ ಮಾನವ್ಯ ಗೋತ್ರಕ್ಕೆ ಸೇರಿದಂತ ಒಬ್ಬ ಬ್ರಾಹ್ಮಣ ಮನೆತನಕ್ಕೆ ಸೇರಿದಂತ ವ್ಯಕ್ತಿ, ಮಾನವ್ಯ ಗೋತ್ರದ ಬ್ರಾಹ್ಮಣ ಮನೆತನಕ್ಕೆ ಸೇರಿದಂತ ವ್ಯಕ್ತಿಯಾಗಿದ್ದಾರೆ. ಹಾಗಾಗಿ ಇವರ ಅಜ್ಜ ವೀರಶರ್ಮ, ಅಜ್ಜ ಮತ್ತು ಗುರು ವೀರಶರ್ಮ ಇವರೊಂದಿಗೆ ವಿದ್ಯಾಭ್ಯಾಸಕ್ಕಾಗಿ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದ್ರೆ ವಿದ್ಯಾಭ್ಯಾಸಕ್ಕಾಗಿ ಹೋಗ್ತಕ್ಕಂಥದ್ನ ನಾವು ನೋಡ್ತೀವಿ. ಹಾಗಾಗಿ ಇಲ್ಲಿ ನೋಡಿ ಆಪ್ಷನ್ ಏನಿದೆ ಇದೆಯಾ, ಹುಡ್ಕನ ಹುಡ್ಕನ ಇದ್ರೆ ಅದು ಸರಿಯಾದಂತ ಉತ್ತರ. ಪಲ್ಲವರ ಜೊತೆ ಒಪ್ಪಂದಕ್ಕಾಗಿ ಅಲ್ಲ, ಇವ್ರು ಹೋಗ ಈ ಉದ್ದೇಶನೇ ಅವ್ರಿಗೆ ಇರ್ಲಿಲ್ಲ.
ಸಂಪೂರ್ಣ ವಿದ್ಯಾಭ್ಯಾಸಕ್ಕಾಗಿ. ಮತ್ತೆ ಸರಿಯಾದಂತ ಉತ್ತರ ಎರಡು. ಯಾಕಂದ್ರೆ ನಾನು ಈಗಾಗಲೇ ಹೇಳಿದೆ, ಕಂಚೀಪುರಕ್ಕೆ ಇವ್ರು ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ. ಪೊಲೀಸ್ ಎಕ್ಸಾಮ್ ಅಲ್ಲಿ ಕೇಳಿದ್ರು ಪ್ರಾಚೀನ ಭಾರತದ ಪ್ರಸಿದ್ಧ ವಿದ್ಯಾ ಕೇಂದ್ರ ಯಾವುದು ಅಂತ, ಕಂಚಿ. ಕಂಚಿ ತಮಿಳುನಾಡಲ್ಲಿ ಬರ್ತಕ್ಕಂಥದ್ದು. ಜಯಸ್ತಂಭ ಸ್ಥಾಪಿಸಲು ಅಲ್ಲ, ಪಲ್ಲವರ ಜೊತೆ ವ್ಯಾಪಾರಕ್ಕಾಗುವಲ್ಲ. ಈ ಮೂರು ರಾಂಗು. ಸರಿಯಾದಂತ ಉತ್ತರ ಸಂಪೂರ್ಣ ವಿದ್ಯಾಭ್ಯಾಸಕ್ಕಾಗಿ. ಸರಿಯಾದಂತ ಉತ್ತರ ಮಯೂರವರ್ಮ ಕಂಚೀಪುರಕ್ಕೆ ಹೋಗಿದ್ದು ಸಂಪೂರ್ಣ ವಿದ್ಯಾಭ್ಯಾಸಕ್ಕಾಗಿ. ನೆಕ್ಸ್ಟ್ ಪ್ರಶ್ನೆ ಏನ್ ಹೇಳುತ್ತೆ? ಈ ಕೆಳಗಿನ ಹೇಳಿಕೆಯು ಕದಂಬ ರಾಜ್ಯ ಸ್ಥಾಪಕ ಮಯೂರವರ್ಮನ ಕುರಿತು ನಿಜವಲ್ಲ. ಇದನ್ನ ನೋಡ್ಕೊಬೇಕು ನೀವು. ಅವನ ಬಗ್ಗೆ ಈಗ ಸತ್ಯವಾಗಿರೋ ಅಂಶ ಯಾವ್ದಲ್ಲ ಈ ಕೆಳಗಿನ ಪಾಯಿಂಟ್ ಅಲ್ಲಿ ಅಂತ ಕೇಳ್ತಾರೆ. ಸೊ ಅರ್ಥ ಆಯ್ತಾ? ನಿಜ ಅಂತ ನೋಡ್ಕೊಂಡ್ರೆ ಮೊದಲನೇ ಪಾಯಿಂಟ್ಗೆ ಹಾಕಿ ಬಿಡ್ತೀರಾ. ಈ ತರ ಕನ್ಫ್ಯೂಸ್ಡ್ ಪ್ರಶ್ನೆ ಕೇಳ್ತಾರೆ, ನಿಜವಲ್ಲ ನಿಜ, ಈ ತರ ಗಮನ ವಹಿಸ್ ನೋಡ್ಬೇಕು. ಆತ ಪಾಯಿಂಟ್ ನಂಬರ್ ಒಂದ್ ಏನಿದೆ, ಪ್ರಾರಂಭದಲ್ಲಿ ಬ್ರಾಹ್ಮಣನಾಗಿದ್ದು ತರುವಾಯ ಕ್ಷತ್ರಿಯನಾದ. ಈತನ ಬಗ್ಗೆ ಒಂದು ವಿಶೇಷವಾದಂತಹ ಕೆತ್ತನೆನೇ ಇದೆ. ಏನಂತಂದ್ರೆ, ಪಲ್ಲವರು ಈತನಿಗೆ ಪಾಲಾರ್ ನದಿಯ ದಡದಲ್ಲಿ ಅವಮಾನ ಮಾಡಿದಂತ ಸಂದರ್ಭದಲ್ಲಿ ಈತ ಪಲ್ಲವರ ಅರಸ ಶಿವಸ್ಕಂದವರ್ಮನನ್ನ ನ್ಯಾಯ ಕೇಳಕ್ ಹೋಗ್ತಾನೆ. ಪಲ್ಲವರ ಅರಸ ಶಿವಸ್ಕಂದವರ್ಮ ಕುತ್ತಿಗೆ ಹಿಡ್ದು ಆಚೆಗೆ ದಬ್ಬಿಸ್ದಾಗ ಈತ ಬಂದು ಒಂದು ಶಪಥ ಮಾಡ್ತಾನೆ. ಶಪಥ ಮಾಡಿ ಬ್ರಾಹ್ಮಣ ಕ್ಷತ್ರಿಯನಾಗ್ತಾನೆ. ಮಯೂರ ದರ್ಬೆ ಹಿಡಿಯುವ ಕೈ ಕತ್ತಿ ಹಿಡಿಯುತ್ತೆ, ದರ್ಬೆ ಹಿಡಿಯುವ ಕೈ ಕತ್ತಿ ಹಿಡಿಯುತ್ತೆ. ಮಯೂರ ಶರ್ಮ ಮಯೂರವರ್ಮನಾಗ್ತಾನೆ, ಬ್ರಾಹ್ಮಣ ಕ್ಷತ್ರಿಯನಾಗ್ತಾನೆ ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ದರ್ಬೆ ಹಿಡಿಯುವ ಕೈ ಕತ್ತಿ ಹಿಡಿತು, ಮಯೂರ ಶರ್ಮ ಮಯೂರ ವರ್ಮನಾದ, ಬ್ರಾಹ್ಮಣ ಕ್ಷತ್ರಿಯನಾದ ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ಸೊ that's why ಇದು ಸರಿಯಾಗಿದೆ, ನಿಜ ಇದು. ಹಾಗಾಗಿ ನಮ್ಗೆ ಇದು ಉತ್ತರ ಅಲ್ಲ, ಅಲ್ಲಿ ಕೇಳಿರೋದೇನು ನಿಜವಲ್ಲ. ಈತ ಕಂಚೀಪುರಂನಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಹೋದ. ಈಗ ತಾನೇ ನಾನು ಲಾಸ್ಟ್ ಕ್ವಶನ್ ಅಲ್ಲಿ ಡಿಸ್ಕಸ್ ಮಾಡಿದೆ, ತನ್ನ ಅಜ್ಜ ವೀರಶರ್ಮನೊಂದಿಗೆ ವಿದ್ಯಾಭ್ಯಾಸಕ್ಕಾಗಿನೇ ಕಂಚೀಪುರಕ್ಕೆ ಹೋಗಿದ್ದಿದ್ದು. ತಾಳಗುಂದ ಸ್ತಂಭ ಶಾಸನವನ್ನ ಕೆತ್ತಿಸಿದ. ಈ ಮೂರನೇದು ಯಾಕೋ ಸ್ವಲ್ಪ ಡೌಟ್ ಇದೆ, ನೋಡೋಣ. ನಾಲ್ಕನೇದು ನೋಟ್, ಹೌದು, ನಾಲ್ಕನೇದು ಕರ್ನಾಟಕದ ಕರಾವಳಿಯಲ್ಲಿ ಬ್ರಾಹ್ಮಣರು ನೆಲೆಸಲು ಕಾರಣನಾದ. ಇದು ಚಂದ್ರವಳ್ಳಿ ಶಾಸನದಲ್ಲಿ ಕೆತ್ತಿಸಿದಾನೆ ಈ ತರ ಮಾಹಿತಿಯನ್ನ. ಸೊ ಹಾಗಾಗಿ ಮೂ ನಾಲ್ಕನೇ ಸ್ಟೇಟ್ಮೆಂಟ್ ಸರಿ ಇದೆ. ಹಾಗಾಗಿ ಇಲ್ಲಿ ತಪ್ಪಿರ್ತಕ್ಕಂಥ ಒಂದೇ ಒಂದು ಸ್ಟೇಟ್ಮೆಂಟ್ ಯಾವ್ದು ಅಂದ್ರೆ ತಾಳಗುಂದ ಸ್ತಂಭ ಶಾಸನ ಕೆತ್ತಿಸಿದ್ದು ಮಯೂರವರ್ಮ ಅಲ್ಲ. ಯಾರು ಸರ್ ಮತ್ತೆ? ಶಾಂತಿವರ್ಮ. ತಾಳಗುಂದ ಶಾಸನ ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ. ಹಾಗಾಗಿ ಇದನ್ನ ಕೆತ್ತಿಸಿದ್ದು ಮಯೂರವರ್ಮ ಅಲ್ಲ. ಹಾಗಾಗಿ ಈ ಸ್ಟೇಟ್ಮೆಂಟ್ ರಾಂಗು. ಈ ತರ ಕಂಡುಹಿಡಿಬೇಕು. ಈ ತರ ಕಂಡುಹಿಡಿಬೇಕು ಅಂದ್ರೆ ಮಯೂರವರ್ಮನ್ ಬಗ್ಗೆ ನಿಮ್ಗೆ ನಾಲೆಡ್ಜ್ ಇರ್ಬೇಕು. ನೆಕ್ಸ್ಟ್, ಕೆಳಕಂಡ ಯಾವ ಕದಂಬ ರಾಜಕುಮಾರಿಯ ವಿವಾಹ ಪುನ್ನಾಟ ರಾಷ್ಟ್ರವರ್ಮನ ಜೊತೆ ಜರುಗಿತ್ತು ಅಂದ್ರೆ ವಿಜಯ ಮಹಾದೇವಿನೂ ನಿಮ್ಗೆ ಉತ್ತರ ಅಲ್ಲ, ವಸುಮತಿನೂ ನಿಮ್ಗೆ ಉತ್ತರ ಅಲ್ಲ, ಜಯಬ್ಬೆನೂ ನಿಮ್ಗೆ ಉತ್ತರ ಅಲ್ಲ. ಸರಿಯಾದಂತ ಉತ್ತರ ಪ್ರಭಾವತಿ. ಈ ತರ ತುಂಬಾ ಸೂಕ್ಷ್ಮವಾಗಿರೋ ವಿಚಾರಗಳನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಸರಿಯಾದಂತ ಉತ್ತರ ಪ್ರಭಾವತಿ. ಯಾಕಂದ್ರೆ ಪ್ರಭಾವತಿಯನ್ನ ಪುನ್ನಾಟದ ಅರಸನೊಂದಿಗೆ ವಿವಾಹ ಮಾಡಿರ್ತಾರೆ, ರಾಷ್ಟ್ರವರ್ಮನೊಂದಿಗೆ ವಿವಾಹ ಮಾಡಿರ್ತಾರೆ. ಸೊ ನಿಮಗೆ ನೆಕ್ಸ್ಟ್ ಇದನ್ನ ಅಪ್ಡೇಟೆಡ್ ಕ್ವಶನ್ ಕೇಳ್ಬಹುದು, ಕದಂಬರು ಯಾರ ಯಾರೊಂದಿಗೆ ವಿವಾಹ ಸಂಬಂಧವನ್ನ ಹೊಂದಿದ್ರು ಅಂತ. ವಾಕಟಕರೊಂದಿಗೆ ಕಾಕುತ್ಸವರ್ಮ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ದ, ಗುಪ್ತರಿಗೆ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ದ, ದಕ್ಷಿಣ ಕನ್ನಡದ ಅಲೂಪರಿಗೂ ಕೂಡ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ದ, ಮತ್ತು ಗಂಗರಿಗೂ ತನ್ನ ಮಗಳನ್ನ ಕೊಟ್ಟು ವಿವಾಹ ಮಾಡಿದ್ದ ಕಾಕುತ್ಸವರ್ಮ. ಪ್ರಭಾವತಿ ಪುನ್ನಾಟದ ರಾಷ್ಟ್ರವರ್ಮನನ್ನ ವಿವಾಹವಾಗಿದ್ಲು. ನೆಕ್ಸ್ಟ್ ಅಪ್ಡೇಟೆಡ್ ಪ್ರಶ್ನೆ, ಕದಂಬರು ಈ ಕೆಳಗಿನ ಯಾವ ರಾಜಮನೆತನಗಳೊಂದಿಗೆ ವೈವಾಹಿಕ ಸಂಬಂಧವನ್ನ ಹೊಂದಿದ್ರು ಅಂದ್ರೆ ಕಾಕುತ್ಸವರ್ಮನ ಮಕ್ಕಳನ್ನ ವಾಕಟಕರಿಗೆ, ಗುಪ್ತರಿಗೆ, ದಕ್ಷಿಣ ಕನ್ನಡ ಅಲೂಪರಿಗೆ, ಗಂಗರಿಗೆ ಕೊಟ್ಟು ವಿವಾಹ ಮಾಡಿರ್ತಕ್ಕಂಥದ್ನ ನೋಡ್ತೀವಿ. ಸೊ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಪ್ರಭಾವತಿ, ಪ್ರಭಾವತಿ. ನೆಕ್ಸ್ಟ್, ಕರ್ನಾಟಕದ ಯಾವ ಪುರಾತನ ನಗರವು ಕದಂಬ ವಂಶದಿಂದ ಆಳಲ್ಪಟ್ಟಿತು? ಕರ್ನಾಟಕದ ಯಾವ ಪುರಾತನ ನಗರವು? ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಕದಂಬ ರಾಜವಂಶದಿಂದ ಅಂದ್ರೆ ಕದಂಬರು ಆಳಲ್ಪಟ್ಟಂತದ್ದು. ಹೊನ್ನಾವರನ ನೋಡೋಣ ಒಂದ್ ನಿಮಿಷ, ಮೂಡ್ಬಿದ್ರೆನ ನೋಡೋಣ, ಸಿರ್ಸಿನ ನೋಡೋಣ, ಭಟ್ಕಳನ ನೋಡೋಣ. ನನ್ನ ಪ್ರಕಾರ ಸರಿಯಾದಂತ ಉತ್ತರ ಸಿರ್ಸಿ. ಯಾಕಂದ್ರೆ ಈ ಸಿರ್ಸಿಯಲ್ಲೇ ಬನವಾಸಿ ಬರೋದು. ಈ ಬನವಾಸಿ ಸಿರ್ಸಿ ತಾಲೂಕಲ್ಲಿ ಬರುತ್ತೆ, ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ. ಬನವಾಸಿ ಕದಂಬರ ರಾಜಧಾನಿ, ಬನವಾಸಿ ಕದಂಬರ ರಾಜಧಾನಿ. ಸೊ ಹಾಗಾಗಿ ಸರಿಯಾದಂತ ಉತ್ತರ ಸಿರ್ಸಿ. ಹೊನ್ನಾವರನೂ ಅಲ್ಲ, ಮೂಡಬಿದ್ರೆನೂ ಅಲ್ಲ, ಭಟ್ಕಳನೂ ಅಲ್ಲ. ಸರಿಯಾದಂತ ಉತ್ತರ ಸಿರ್ಸಿ. ಸಿರ್ಸಿ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ಬನವಾಸಿ ಕದಂಬರ ರಾಜಧಾನಿಯಾಗಿತ್ತು. ಇದನ್ನ ಪ್ರಾಚೀನ ಭಾರತದಲ್ಲಿ ಕುಂತಳ ದೇಶ ಅಂತ ಕರಿತಾ ಇದ್ದೋ. ಆಮೇಲೆ ಮಹಾ ಮಹಾಭಾರತದಲ್ಲಿ ವೈಜಯಂತಿ ವೈಜಯಂತಿಪುರ ಅಂತ ಕರಿತಾ ಇದ್ದೋ, ವನವಾಸಿ ಅಥವಾ ವೈಜಯಂತಿಪುರ ಅಂತ ಕರಿತಾ ಇದ್ದೋ. ಸೊ ಇಲ್ಲಿ ಗಮನಿಸಬೇಕಾದಂತ ಅಂಶ ಏನಪ್ಪಾ ಅಂದ್ರೆ ಈ ಬನವಾಸಿ ಕದಂಬರ ರಾಜಧಾನಿ ಆಗಿರೋದ್ರಿಂದ, ಬನವಾಸಿ ಸಿರ್ಸಿ ತಾಲೂಕಲ್ಲಿ ಬರೋದ್ರಿಂದ right answer Sirsi. Sirsi right answer ಏನ್ ಹೇಳ್ರಿ? ಸಿರ್ಸಿ. ಈ ಬನವಾಸಿಯನ್ನ ಟಾಲೆಮಿ ಬೈಜೆಂಟಾಯಿನ್ ಬೈಜೆಂಟಾಯಿನ್ ಅಂತ ಕರಿತಾ ಇದ್ದ. ಹುಯೆನ್ ಸಾಂಗ್ ತನ್ನ ಕೃತಿಯಲ್ಲಿ ಕೋನ್ ಕಿನಾ ಪುಲೋ ಅಂತ ಉಲ್ಲೇಖಿಸಿದಾನೆ, ಕೋನ್ ಕಿನಾ ಪುಲೋ ಅಂತ ಉಲ್ಲೇಖಿಸಿದ್ದಾನೆ. ಹಾಗಾಗಿ ಬನವಾಸಿ ಬಗ್ಗೆ ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳುವ ಸಾಧ್ಯತೆ ಇದೆ. ಇದು ವರದಾ ನದಿಯ ಎಡದಂಡೆಯ ಮೇಲಿರ್ತಕ್ಕಂಥದ್ನ ನೋಡ್ತೀವಿ. ಈ ಪ್ರಶ್ನೆಗೆ ಉತ್ತರ ಸಿಕ್ತಲ್ಲ ಸ್ನೇಹಿತರೆ. Next K P S C group C ಕೇಳಿದ್ರು, ಈ ಕೆಳಗಿನ ಯಾವ ಶಾಸನದಿಂದ ವೀರಶರ್ಮನು ಮಯೂರವರ್ಮನ ಅಜ್ಜನೆಂದು ತಿಳಿದು ಬರುತ್ತದೆ? ನನ್ ಪ್ರೀವಿಯಸ್ ಕ್ವಶನ್ಸ್ ಅಲ್ಲಿ ಮಾತಾಡಿದೆ, ಮಯೂರವರ್ಮನ ಅಜ್ಜ ವೀರಶರ್ಮ ಅಂತ. ಸೊ ಇಲ್ಲಿ ಗಮನಿಸಿ, ವೀರಶರ್ಮ ವೀರಶರ್ಮ ಮಯೂರವರ್ಮನ ಅಜ್ಜ ತಾತ. ಯಾವ ಶಾಸನ ಅಂತ? ತಾಳಗುಂದ ಶಾಸನ, ಆ ಕದಂಬರ ಕಾಲಕ್ಕೆ ಸಂಬಂಧಪಟ್ಟಿದ್ರು ಇದು ಕಾಕುತ್ಸವರ್ಮನ ಬಗ್ಗೆ ಮಾತಾಡುತ್ತೆ. ಬನವಾಸಿ ಶಾಸನವೂ ಕೂಡ ಇವರಿಗೆ ಸಂಬಂಧಪಟ್ಟಿದೆ, ಅಲ್ಸಿ ಶಾಸನ ಕೂಡ ಇವರಿಗೆ ಸಂಬಂಧಪಟ್ಟಿದೆ. ಆದ್ರೆ ಮಯೂರವರ್ಮನ ಅಜ್ಜ ವೀರಶರ್ಮ ಎಂದು ಹೇಳಿದ ಶಾಸನ ಗುಡ್ನಾಪುರ ಶಾಸನ. ಈ ಗುಡ್ನಾಪುರ ಶಾಸನದಲ್ಲಿ ವೀರಶರ್ಮನೇ ಮಯೂರವರ್ಮನ ಅಜ್ಜ, ತಾತ ಅಂತ ಹೇಳಿದೆ. ಮತ್ತು ಇವರು ಮಾನವ್ಯ ಗೋತ್ರಕ್ಕೆ ಸೇರಿದಂತ ಬ್ರಾಹ್ಮಣ ಮನೆತನದವರು ಅಂತ ಉಲ್ಲೇಖ ಮಾಡಿದೆ. ಸೊ ಗುಡ್ನಾಪುರ ಶಾಸನ. ಸೊ ಹಾಗಾಗಿ ಸರಿಯಾದಂತ ಉತ್ತರ ಗುಡ್ನಾಪುರ ಶಾಸನ. ಅರ್ಥ ಆಯ್ತಾ ಸ್ನೇಹಿತರೆ? ನೆಕ್ಸ್ಟ್ ನೋಡಿ, ಇಲ್ಲಿ ಮತ್ತೆ ಒಂದಿಸ ಬೈರೀರಿ ದೇವಾಲಯಗಳು ಮತ್ತು ಅವುಗಳು ಇರುವ ಸ್ಥಳಗಳನ್ನ ನಾನು ಮಾತಾಡ್ತಾ ಇರ್ತೀನಿ. ಹೆಂಗೆ ನೀವು ಮ್ಯಾಥಿ ಫಾಲೋಯಿಂಗ್ ಮಾಡೋದು? ಈಗಾಗಲೇ ನಾನು ಟೆಕ್ನಿಕ್ ಹೇಳ್ಕೊಟ್ಟಿದ್ದೀನಿ. ಈಗ ಮಧುಕೇಶ್ವರ ದೇವಸ್ಥಾನ ಬನವಾಸಿ ಕದಂಬರ ಮನೆ ದೇವರು ಅಂತ ಹೇಳ್ತೀವಿ. ಮಧುಕೇಶ್ವರ ಎಲ್ಲಿದೆ? ಅದು ಅವ್ರ ಮನೆ ದೇವರು ಬನವಾಸಿ ಇಲ್ಲೇ ಇದೆ. ಸೊ ಹಾಗಾಗಿ ಎ ಫೋರ್ ಯಾವ್ದಾದ್ರಲ್ಲಿ ಇದೆ ನೋಡೋಣ. ಎ ಒನ್ ಅಲ್ಲಿ ಒನ್ ಆಪ್ಷನ್ ಅಲ್ಲಿ ಇದೆ, ಎ ಫೈವ್ ಮೂರನೇ ಆಪ್ಷನ್ ಅಲ್ಲಿ ಇದೆ, ಇದು ರಾಂಗು. ಎ ತ್ರೀ ಮೂರನೇ ಆಪ್ಷನ್ ಅಲ್ಲಿ ಇದೆ, ಇದು ಎರಡನೇ ಆಪ್ಷನ್ ರಾಂಗು. ಎ ತ್ರೀ ನಾಲ್ಕನೇ ಆಪ್ಷನ್ ಅಲ್ಲಿ ಇದೆ, ಇದು ರಾಂಗು. ಸೊ ಹಾಗಾಗಿ ನಿಮ್ಗೆ ಒಂದೇ ಪಾಯಿಂಟ್ ಸಿಕ್ಬಿಡ್ತು. ಸರಿಯಾದಂತ ಉತ್ತರ ಯಾವ್ದು ಅಂದ್ರೆ ಸೊ ಆಪ್ಷನ್ ಒನ್. ಇದನ್ನ ಇದನ್ನ ಆಧಾರವಾಗಿ ಇಟ್ಕೊಂಡು ಒಂದ್ಸಲಿ ಕ್ರಾಸ್ ಚೆಕ್ ಮಾಡೋಣ. ಬಿ ತ್ರೀ ಪಾತಾಳೇಶ್ವರ ದೇವಸ್ಥಾನ ತಲಕಾಡಲ್ಲಿದೆ, ವೆರಿ ಗುಡ್, ಕರೆಕ್ಟ್. ಮರುಳೇಶ್ವರ ಮತ್ತು ಪಾತಾಳೇಶ್ವರ ಅಂತ ಹೇಳಿ ಟೆಂಪಲ್ಸ್ ಗಂಗರ ಕಾಲಕ್ಕೆ ಸಂಬಂಧಪಟ್ಟವು, ತಲಕಾಡವೆ. B three correct. C one Lokeshwara ದೇವಸ್ಥಾನ ಯಾರಿಗೆ ಸಂಬಂಧಪಟ್ಟದ್? ವಿರೂಪಾಕ್ಷ ಟೆಂಪಲ್ ಅಂತ ಲೋಕೇಶ್ವರಿ ಕಟ್ಟಿದ್ದು ತನ್ನ ಪತಿ ಪಲ್ಲವರ ಮೇಲಿನ ಗೆಲುವಿನ ನೆನಪಿಗಾಗಿ ಪಟ್ಟದಕಲ್ನಲ್ಲಿ ಲೋಕೇಶ್ವರ ಟೆಂಪಲ್ ಅನ್ನ ಲೋಕೇಶ್ವರಿ ಕಟ್ತಾಳೆ. ಇದನ್ನ ವಿರೂಪಾಕ್ಷ ದೇವಾಲಯ ಅಂತ ಕೂಡ ಕರಿತೀವಿ, ವಿರೂಪಾಕ್ಷ ಟೆಂಪಲ್ ಅಂತ ಕರಿತೀವಿ. ಕರ್ನಾಟಕದಲ್ಲಿ ಅತ್ಯಂತ ಸುಂದರವಾದಂತ temple. So that's why C one correct. D five so Kailasanatha ದೇವಾಲಯ ಎಲ್ಲೋರ, ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯವಿದೆ. ಏಕಶಿಲಾ ಬಂಡೆಯಲ್ಲಿ ಪ್ರಪಂಚದ ಅತ್ಯಂತ ದೊಡ್ಡದಾಗಿ ಕೊರೆದಿರ್ತಕ್ಕಂಥ ದೇವಸ್ಥಾನ ಕೈಲಾಸನಾಥ ದೇವಸ್ಥಾನ. ರಾವಣ ಕೈಲಾಸ ಪರ್ವತವನ್ನೆತ್ತುತ್ತಿರ್ತಕ್ಕಂಥದ್ದು, ಗಂಗೆ ಭಗೀರಥನನ್ನ ಭೂಮಿಗೆ ಕರ್ಕೊಂಬಂದಿರ್ತಕ್ಕಂಥ ಅದ್ಭುತವಾದಂಥ ದೃಶ್ಯಗಳು ಎಲ್ಲೋರದಲ್ಲಿರ್ತಕ್ಕಂಥದ್ದನ್ನ ನೋಡ್ತೀವಿ. ಹಾಗಾಗಿ A four, B three, C one, D five ಸರಿಯಾದಂತ ಉತ್ತರ. ಈ ತರ ನೀವು ಯಾವ್ದೋ ಒಂದನ್ ಮ್ಯಾಚ್ ಮಾಡಿ ಸರಿಯಾದ ಉತ್ತರ, ಒಂದ್ ಸರಿನಾದ್ರೂ ಕಂಡಿಡೀರಿ, ಒಂದ್ ತಪ್ಪಾದ್ರೂ ಕಂಡಿಡೀರಿ. ಈ ತರ ನೀವು ಹುಡುಕ್ಬಿಟ್ರೆ ಈಸಿಯಾಗಿ ನೀವೇನ್ ಮಾಡ್ಬೋದು, ಡಿಸ್ಕಸ್ ಮಾಡ್ಬೋದು. ಇದಾದ್ಮೇಲೆ ಮೊನ್ನೆ ಗ್ರೂಪ್ ಬಿ ಆಫೀಸರ್ ಎಕ್ಸಾಮ್ ಅಲ್ಲಿ ಕೇಳಿದರೆ ಸರ್ವನಮಸ್ಯ, ತ್ರಿಭೋಗ, ತಾಳವೃತ್ತಿ ಎಂಬ ಮೂರು ವಿಧದ ದತ್ತಿಗಳು ಯಾವ ಸಾಮ್ರಾಜ್ಯಕ್ಕೆ ಸೇರಿವೆ ಅಂತ. ಇಲ್ಲಿ ನೋಡಿ ಎಷ್ಟು ಟೆಕ್ನಿಕಲ್ ಇದು. ಈ ಮೂರು ಕೂಡ ಏನ್ ಗೊತ್ತಾ, ದತ್ತಿಗಳು ಅಥವಾ ಟ್ಯಾಕ್ಸ್, ಟ್ಯಾಕ್ಸ್ ಅಂತಿರಲ್ಲ ನೀವು, ದತ್ತಿಗಳು ಅಥವಾ ಟ್ಯಾಕ್ಸ್.
ಟ್ಯಾಕ್ಸ್, ಕಂದಾಯ ಅಂತ ಕರಿಬಹುದು. ಯಾವ್ದನ್ನ? ಸರ್ವನಮಸ್ಯನ, ತ್ರಿಭೋಗನ, ತಾಳವೃತ್ತಿನ. ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದ್ದಲ್ಲ, ಕಲ್ಯಾಣಿ ಚಾಲುಕ್ಯರ ಸಾಮ್ರಾಜ್ಯಕ್ಕೆ ಸೇರಿದ್ದಲ್ಲ, ಬಾದಾಮಿ. ಯಾಕಂದ್ರೆ ನೀವು ಒಬ್ಬ ರಾಜನ್ ಬಗ್ಗೆ ಕೇಳಿ ಈಸಿಯಾಗಿ ಬರ್ತೀರಾ, ಇನ್ ಡೆಪ್ತ್ ಆಗಿ ಹೋಗಿ ಈ ತರ ಪ್ರಶ್ನೆಗಳನ್ನ ಕೇಳ್ತಾನೆ. ಗ್ರೂಪ್ ಬಿ ಎಕ್ಸಾಮ್ ಆಫೀಸರ್ ಅಲ್ಲಿ ಇದೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಳಿದಂತ ಪ್ರಶ್ನೆ. ಸೊ ಸರಿಯಾದಂತ ಉತ್ತರ ಕದಂಬರು. ಸರಿಯಾದಂತ ಉತ್ತರ ಕದಂಬರು. ಸೊ ಕದಂಬರ ಕಾಲದಲ್ಲಿ ಸರ್ವನಮಸ್ಯ, ತ್ರಿಭೋಗ, ತಾಳವೃತ್ತಿ ಎಂಬ ಮೂರು ರೀತಿಯಾದಂತ ದಾನ ದತ್ತಿಗಳಿರ್ತಕ್ಕಂಥದ್ನ ನೋಡ್ತೀವಿ ಅಥವಾ ಕಂದಾಯಗಳಿರ್ತಕ್ಕಂಥದ್ನ ನೋಡ್ತೀವಿ. ನೆನ್ಪಿಟ್ಕೊಳ್ರಿ, ಇನ್ನೊಂದ್ಸಲ ಹೇಳ್ತೀನಿ. ಸರ್ವನಮಸ್ಯ, ತ್ರಿಭೋಗ, ತಾಳವೃತ್ತಿ ಎಂಬ ಮೂರು ವಿಧದ ದತ್ತಿಗಳು ಕದಂಬರ ಕಾಲಕ್ಕೆ ಸಂಬಂಧಪಟ್ಟಿವೆ. ಇದನ್ನು ಓದಿದ್ರೆ ಅಷ್ಟೇ ಉತ್ತರ ಬರೀಬೋದು. ಇದಕ್ಕೆಲ್ಲ ನಿಮಗೆ ಟೆಕ್ನಿಕ್ ಹೇಳ್ಕೊಡಕ್ಕಾಗಲ್ಲ, ಒಂದಿಸಿ ಬರೀರಿಗೆ ಹೇಳ್ಕೊಟ್ಟಂಗೆ. ಇದಾದ್ಮೇಲೆ ಕೆಳಗಿನ ತಾಣಗಳು ಯಾವುದಕ್ಕೆ ಪ್ರಸಿದ್ಧಿ ಪಡೆದಿವೆ? ಈ ತರ ಅಡ್ಮಿನಿಸ್ಟ್ರೇಷನ್ ಮೇಲೆ ಪ್ರಶ್ನೆ ಕೇಳ್ತಾರೆ. ನಾನೀಗ ಕದಂಬರು ಅಂತ ಒಂದು ಚಾಪ್ಟರ್ ತಗೊಂಡು ಯಾವ ಯಾವ ವಿಭಾಗದಲ್ಲಿ ಪ್ರಶ್ನೆ ಕೇಳ್ಬೋದು ಅಂತ ಎಕ್ಸಾಂಪಲ್ ಸೆಟ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ಬೇಕು, ಮತ್ತೆ ನಿಮ್ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡ್ಬೇಕು, ಹೆಲ್ಪ್ ಆಗುತ್ತೆ. ಆ ಮೂಲಕ ಚಾನಲ್ ಬೆಳೆದ್ರೆ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನ ಹಾಕ್ಲಿಕ್ಕೆ ಸಹಕಾರ ಆಗುತ್ತೆ. ಸೊ ಇಲ್ಲಿ ನೀವು ಪ್ಲೇಸ್ ನೋಡಿ, ನಾಗಾವಿ, ನಾಗಾವಿ, ಎಂಜೇರು, ಎಂಜೇರು, ತಾಳಗುಂದ ಅಂತ ಮೂರು ಪ್ಲೇಸ್ಗಳಿವೆ. ಈ ಪ್ಲೇಸು ತೇರದಾಳ, ತೇರದಾಳ ಕದಂಬರ ಕಾಲಕ್ಕೆ ಸಂಬಂಧಪಟ್ಟವು. ಏನಕ್ಕೆ ಸಂಬಂಧಪಟ್ಟವು? ಇವೇನು ವರ್ತಕ ಸಂಘನ, ರಾಜಕೀಯ ಸಂಘಟನೆನ, ಸೈನಿಕ ಸಂಘಟನೆನ, ಘಟಿಕಾ ಸ್ಥಾನನ? ಘಟಿಕಾ ಸ್ಥಾನ ಅಂದ್ರೆ ವಿದ್ಯಾಭ್ಯಾಸ ಕೇಂದ್ರ, ಉನ್ನತ ವಿದ್ಯಾಭ್ಯಾಸ ಕೇಂದ್ರ, ಉನ್ನತ ವಿದ್ಯಾಭ್ಯಾಸ ಕೇಂದ್ರ. ಯಾವ್ಯಾವ ಹೇಳ್ರಿ? ನಾಗಾವಿ, ಎಂಜೇರು, ತಾಳಗುಂದ, ತೇರದಾಳ. ಸರಿಯಾದಂತ ಉತ್ತರ ಘಟಿಕಾ ಸ್ಥಾನಗಳು. ಯಾಕಂದ್ರೆ ಇವೆಲ್ಲ ಉನ್ನತ ವಿದ್ಯಾಭ್ಯಾಸ ಕೇಂದ್ರಗಳಾಗಿರ್ತಕ್ಕಂಥದ್ನ ನೋಡ್ತೀವಿ. ಘಟಿಕಾ ಸ್ಥಾನಗಳು ಸರಿಯಾದಂತ ಉತ್ತರ ಸ್ನೇಹಿತರೆ. ಸೊ ಇದುವರೆಗೂ ನಾನು ಹಲವು ಪ್ರಶ್ನೆಗಳನ್ನ ನಾನು ನಿಮ್ಗೆ ಡಿಸ್ಕಸ್ ಮಾಡ್ತಾ ಬಂದೆ. ಇವೆಲ್ಲವನ್ನ ಕ್ವಿಕ್ ಆಗಿ ಒಂದ್ಸಲಿ ರಿವಿಷನ್ ಮಾಡ್ಬಿಡೋಣ. ನೋಡಿ, ನಿಮ್ಗೆ ಮೌರ್ಯರ ಕಾಲದ ಶಾಸನ ಮಸ್ಕಿ, ಕದಂಬರ ಶಾಸನ ಹಲ್ಮಿಡಿ, ಬಾದಾಮಿ ಚಾಲುಕ್ಯರ ಶಾಸನ ಐಹೊಳೆ, ರಾಷ್ಟ್ರಕೂಟರ ಶಾಸನ ಎಲ್ಲೋರ ಒಂದನೇದಕ್ಕೆ. ಎರಡನೇದು ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ, ಎ ಸರಿಯಾಗಿದೆ. ಇದು ಕದಂಬ ಮನೆತನಕ್ಕೆ ಸೇರಿದಂತ ಮಯೂರವರ್ಮನ ಆಡಳಿತಾವಧಿಯಲ್ಲಿ ರಚಿತವಾಗಿದೆ. ಎ ಸರಿ, ಬಿ ತಪ್ಪು, ಆಪ್ಷನ್ ಸಿ ಸರಿಯಾದಂತ ಉತ್ತರ. ನೆಕ್ಸ್ಟ್, ಮಯೂರವರ್ಮ ಕಂಚಿಪುರಕ್ಕೆ ಹೋಗಲು ಕಾರಣ ಸಂಪೂರ್ಣ ವಿದ್ಯಾಭ್ಯಾಸಕ್ಕಾಗಿ. ನೆಕ್ಸ್ಟ್, ಈ ಹೇಳಿಕೆ ಕದಂಬ ರಾಜ್ಯದ ಸ್ಥಾಪಕ ಮಯೂರವರ್ಮನ ಕುರಿತಂತೆ ನಿಜವಲ್ಲ ಅಂದ್ರೆ ಆತ ಬ್ರಾಹ್ಮಣ ಹೌದು, ಕಂಚಿಪುರಕ್ಕೆ ಹೋಗಿದ್ದೌದು, ಕರಾವಳಿಯಲ್ಲಿ ಬ್ರಾಹ್ಮಣರನ್ನು ನೆಲೆಸಲು ಕಾರಣವಾಗಿದ್ದೌದು. ಮೂರನೇ ಆಪ್ಷನ್ ಇದೆಯಲ್ಲ ತಾಳಗುಂದ ಸ್ತಂಭ ಶಾಸನ, ಅದು ತಪ್ಪು, ಯಾಕಂದ್ರೆ ಅದು ಶಾಂತಿವರ್ಮನ್ ಕಾಲಕ್ಕೆ ಸಂಬಂಧಪಟ್ಟಿದ್ದು. ಕೆಳಗಿನ ಯಾವ ಕದಂಬ ರಾಜ್ಕುಮಾರಿ ವಿವಾಹ ಪುನ್ನಾಟದ ರಾಷ್ಟ್ರವರ್ಮನ ಜೊತೆ ಆಯ್ತು ಅಂದ್ರೆ ಪ್ರಭಾವತಿ ಅಂತಕ್ಕಂಥ ರಾಣಿಯ ವಿವಾಹ ಪುನ್ನಾಟದ ರಾಷ್ಟ್ರವರ್ಮನ್ ಜೊತೆ ಆಯ್ತು. ಕರ್ನಾಟಕ ಯಾವ ನಗರವು ಕದಂಬ ರಾಜವಂಶದಿಂದ ಆಳಲ್ಪಟ್ಟಿತ್ತು ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಸರಿಯಾದಂತ ಉತ್ತರ. ಕೆಳಗಿನ ಯಾವ ಶಾಸನದಿಂದ ವೀರಶರ್ಮ ಮಯೂರವರ್ಮನ ಅಜ್ಜನೆಂದು ತಿಳಿದು ಬರುತ್ತದೆ ಅಂದ್ರೆ ಗುಡ್ನಾಪುರ ಶಾಸನ.
ದೇವಾಲಯಗಳಲ್ಲಿ ಮಧುಕೇಶ್ವರ ದೇವಾಲಯ ಬನವಾಸಿಲಿದೆ, ಪಾತಾಳೇಶ್ವರ ದೇವಾಲಯ ತಲಕಾಡಲ್ಲಿದೆ, ಲೋಕೇಶ್ವರ ಟೆಂಪಲ್ ಪಟ್ಟದಕಲ್ಲಲ್ಲಿದೆ, ಕೈಲಾಸ ಎಲ್ಲೋರಾದಲ್ಲಿದೆ. ಸ್ನೇಹಿತರೆ, ಸರ್ವನಮಸ್ಯ, ತ್ರಿಭೋಗ, ತಾಳವೃತ್ತಿ ಎಂಬ ಮೂರು ವಿಧದ ದತ್ತಿಗಳು ಕದಂಬರ ಕಾಲಕ್ಕೆ ಸೇರಿವೆ. ನಾಗಾವಿ, ಎಂಜೇರು, ತಾಳಗುಂದ, ತೇರದಾಳ ಇವು ಕದಂಬರ ಕಾಲದ ಉನ್ನತ ಘಟಿಕಾ ಸ್ಥಾನಗಳಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ಇವತ್ತು ನಾವು ಕದಂಬರ ಚಾಪ್ಟರ್ ಬಗ್ಗೆ ಡಿಸ್ಕಸ್ ಮಾಡಿದೀವಿ. ನೆಕ್ಸ್ಟ್ ತರಗತಿಯಲ್ಲಿ ನಾವು ಗಂಗರು ಚಾಪ್ಟರ್ ಬಗ್ಗೆ ಇತ್ತಿನ ಟ್ರೆಂಡ್ಗೆ ಯಾವ್ಯಾವ ಪ್ರಶ್ನೆಗಳು ಬರ್ಬೋದು ಅಂತ ಡಿಸ್ಕಸ್ ಮಾಡೋಣ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.